ಸೋಪಣ್ಣ ನನ್ನ ಸೋಪಣ್ಣ. ಸೋಪಣ್ಣ.
ಹರ್ಷಿತ್ ಸೋಪ್ ಅಷ್ಟಿಷ್ಟ ಆಗುತ್ತಾನೆ. ಏನು, ಎಲ್ಲಿ ಬಂದೆ, ಎಲ್ಲಿ ಬಂದೆ? ಇದಕ್ಕೆ ಟೆರೆಸ್ಸಿಂದ ಬಂದೆ ಗೊತ್ತಿಲ್ಲ ಹೊರಗಡೆ ನೋಡಿ. ಅದಕ್ಕೆ ಮಾವು ಮಾವು ಅಂತ. ಓಯ್ ಓಯ್, ಹಾಂ, ಎಲ್ಲಿ ಬಂದೆ ನೀನು? ಅಯ್ಯೋ ಪಾಪನೇ. ಬೇಕಾದ್ರೆ ನೀರು ಇಟ್ಕೊ, ಇದ್ರ ಇಟ್ಕೊ, ಇದ್ರ ಇಟ್ಕೊ. ಫುಲ್ ಹೆದ್ರು ಇದು, ರಾಶಿ ಹೆದ್ರು ಇದು ಪಾಪ.
ಡಿಂಗ್ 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 ಡಿಂಗ್.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮೇಲೆ ನೋಡು.
Chocolate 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 chocolate.
ನೋಡಿ, ಇವಾಗ ಬೆಕ್ಕಿನ ಮರಿ ತಪ್ಸ್ಕೊಂಡು ಓಡ್ ಬಂದು ಟೆರೆಸ್ ಮೇಲೆ ಕೂತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಕೆಳಗಡೆ ಕರ್ಕೊಂಡು ಹೋಗಿದ್ವಲ್ಲ, ತುಂಬಾ ಭಯ ಆಯಿತು. ಅದು ನಮ್ಮ ಕೈಗೆಲ್ಲ ಸಿಗಲ್ಲ, ನಮ್ಮ ಮನೆಯಲ್ಲೇ ಹುಟ್ಟು ಬೆಳೆದಿದ್ದೆಲ್ಲ ಹೌದು, ಆದರೆ ಮುಟ್ಟಕ್ಕೆಲ್ಲ ಸಿಗೋದು ತುಂಬ ಕಡಿಮೆ. ನನ್ನ ಹತ್ರ ಒಂದು ಸ್ವಲ್ಪ ಸಿಗುತ್ತೆ, ಒಂದು ಮಾತ್ರ ಈ ಕಡೆ ಇರೋದು. ಆ ಕಡೆ ಇರೋದಂತೂ ಯಾರ ಹತ್ರನೂ ಬರಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ಮುಂಚೆ ಬರ್ತಿತ್ತು ನಾಯಿ ಹತ್ರ ಕಚ್ಕೊಂಡು ಬಂದಾಗ, ಇವಾಗ ಅದು ಕೂಡ ಜೊತೆ ಬರಲ್ಲ. ಆವಾಗ ಅದ್ರ ಅಮ್ಮ ಮತ್ತು ಇವರೆಲ್ಲ ಯಾರು ಅದ್ರ ಜೊತೆಗೆ ಇರ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಅದು ನಮ್ಮ ಜೊತೆಗೆ ಇರ್ತಾಯಿತ್ತು. ಇವಾಗೆಲ್ಲ ಇರೋದ್ರಿಂದ ಅದು ಕೂಡ ಬರೋದಿಲ್ಲ. ಹಾಗೆ ಬೆಳಿಗ್ಗೆ ನಾನಿಲ್ಲಿ ದಾಸವಾಳದ ಗಿಡ ಎಲ್ಲ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಮರದ ಥರ ಬೆಳೆದ್ಬಿಟ್ಟಿದೆ ಗಿಡ. ತುಂಬ ದೊಡ್ಡದಾಗಿ ಬೆಳೆದಷ್ಟು ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಹೂವು ಮೊಗ್ಗುಗಳಿಂದ ತುಂಬಿಕೊಂಡೇ ಇತ್ತು. ಆದರೆ ಮತ್ತೆ ಹೀಗೆ ಬಿಟ್ಟರೆ ಇನ್ನೂ ದೊಡ್ಡದಾಗಿ ಬೆಳ್ಕೊಂಬಿಡುತ್ತೆ. ನೆಕ್ಸ್ಟ್ ಮಳೆಗಾಲ ಬರೋವರೆಗೆ ಇದನ್ನ ಹಾಗೆ ಬಿಟ್ಬಿಟ್ರೆ ಇನ್ನೂ ದೊಡ್ಡದಾಗಿ ಮನೆಯ ಮೇಲ್ಗಡೆವರೆಗೂ ಬಂದುಬಿಡತ್ತೆ. ಮತ್ತು ಹಾವು ಇದೆಲ್ಲ ಹತ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ಮತ್ತು ಇದಕ್ಕೆ ಹುಳ ಎಲ್ಲ ಹೊಡಿತು, ಮಿಲಿಬಗ್ಸ್ ಎಲ್ಲ ಬಂತು ಅಂದರೆ ನನಗೆ ಮೆಡಿಸಿನ್ ಹಾಕೋದು ಕೂಡ, ಹೋಮ್ ರೆಮಿಡಿ ಮಾಡಿ ಹಾಕೋದು ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಕಟಿಂಗ್ ಮಾಡ್ತಾ ಇದ್ದೀನಿ. ಕಟಿಂಗ್ ಮಾಡಿದಷ್ಟು ಬುಷಿಯಾಗಿ ಹರಡ್ಕೊಂಡು ಬರುತ್ತೆ, ಹಾಗೆಯೇ ಚೆನ್ನಾಗಿ ಬರುತ್ತೆ. ನಂತರ ಇದನ್ನೂ ಅಷ್ಟೇ, ನಾನು ಎಲ್ಲೂ ಎಸೆಯೋಕ್ಕೆ ಹೋಗಲ್ಲ. ಇದರ ಕಡ್ಡಿಗಳು ಕೂಡ ಮಣ್ಣಲ್ಲಿ ಲಡ್ಡಾಗಿ ಗೊಬ್ಬರ ಆಗುತ್ತೆ. ಇವೆಲ್ಲವನ್ನು ನಾನು ಗಿಡದ ಬುಡದಲ್ಲೇ ಹಾಕ್ಕೊಡೋದು, ಗಿಡದ ಹತ್ರ ಕ್ಲೀನ್ ಮಾಡಿ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈಗ ನಾವು ಬೆಳಿಗ್ಗೆ ಪಾರ್ಕ್ ಹತ್ರ ಬಂದ್ವಿ. ಇಲ್ಲೆಲ್ಲ ವಾಕಿಂಗಿಗೆ ಬರುವಂಥವರೆಲ್ಲ ಸೇರಿಬಿಟ್ಟು ಕಾರ್ಯಕ್ರಮ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರು ಕೂಡ ಇಲ್ಲಿ ಬರ್ತಾರೆ ಬೆಳಿಗ್ಗೆ ವಾಕ್ ಮಾಡೋದಕ್ಕೆ. ಅವರೆಲ್ಲ ಸೇರಿ ಹಣ ಎಲ್ಲ ಕಲೆಕ್ಟ್ ಮಾಡಿ ಮಾಡ್ತಾರೆ. ಯಜಮಾನ್ರು ಕೂಡ 10,000 ರೂಪಾಯಿ ಕೊಟ್ಟಿದ್ರು. ಲಾಸ್ಟ್ ಇಯರು ಕೊಟ್ಟಿದ್ರು ಅವರು, ಈ ವರ್ಷವೂ ಕೊಟ್ಟಿದ್ರು. ಬೆಳಗ್ಗೆ ತಿಂಡಿ ಎಲ್ಲ ಎಲ್ಲರಿಗೂ ಹಂಚೋದು ಇದೆಲ್ಲ ಮಾಡ್ತಾರೆ. ಒಂಥರ ಚೆನ್ನಾಗಿತ್ತು. ಕೆಲವರು ಸಾಂಗ್ ಎಲ್ಲ ಹೇಳ್ತಾ ಇದ್ರು, ಕೆಲವೊಂದು ಹಾಡೆಲ್ಲ ಕೇಳ್ಕೊಂಡು ಬಂದ್ವಿ ನಾವು, ಚೆನ್ನಾಗಿತ್ತು. ಇವಾಗ ಬಂದು ಪಾರ್ಕಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ಬಂದು ಕೂತ್ಕೊಂಡಿದ್ದಾಯಿತು. ಹಾಗೆ ಇನ್ನು ಹೊರಗಡೆ ಎಲ್ಲ ಹೋಗೋದಿದೆ, ಸ್ವಲ್ಪ ಅದು ಇದು ಎಲ್ಲ ತರೋದಿದೆ ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನ.
ಮನೆ ಕಡೆ ಹೊರಟ್ವಿ.
ಟೆಂಪಲ್ ಕಡೆಗೆ ಹೊರಟಿದ್ದೀವಿ ನಾವು ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಅಂತೇಳಿ ಬಂದ್ವಿ. ಡಾಕ್ಟ್ರ್ ಇಲ್ಲ, ಅದಕ್ಕೆ ಈಗ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಡಾಕ್ಟ್ರ್ ಸಿಕ್ಕಿಲ್ಲ ಅಂತೇಳಿ. ಇಲ್ಲಾಂದರೆ ಆರುಷಿ ಗಲಾಟೆ ಮಾಡ್ತಾ ಇದ್ಲು, ಇಂಜೆಕ್ಷನ್ ತಗೊಳ್ಳಲ್ಲ ಅಂತೇಳಿ. ಆಂಜನೇಯ ಟೆಂಪಲಿಗೆ ಒಪ್ಪೋದು ನಿರೀಕ್ಷೆನೇ ಇಲ್ಲ, ಅನಿರೀಕ್ಷಿತವಾಗಿ ಬಂದು. ಇವತ್ತು ಶನಿವಾರ ಆಗಿತ್ತು, ಹಾಗೆಯೇ ದೇವಸ್ಥಾನದ ಹತ್ರನೇ ಬಂದಿದ್ದೀವಿ. ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ವೀರಾಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಜನ ಕೂಡ ಇದ್ರು ಇವತ್ತು ಶನಿವಾರ ಆಗಿರೋದ್ರಿಂದ, ಮತ್ತು ರಜೆ ಕೂಡ ಇತ್ತಲ್ಲ, ಅದಕ್ಕೋಸ್ಕರ ತುಂಬಾ ಜನ ಬೆಳಿಗ್ಗೆನೇ ಇದ್ದರು. ನಾವು 11:30 ಸುಮಾರಿಗೆ ಬಂದಿದ್ವಿ. ದೇವರ ದರ್ಶನ ಕೂಡ ಆಯಿತು. ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು
ನೋಡ್ಕೊಂಡು
ಶ್ಲೋಕ ಎಲ್ಲ ಹೇಳ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಹೊತ್ತಿದ್ದು ಬಂದ್ವಿ. ಚೆನ್ನಾಗಿತ್ತು, ಒಂಥರ ಪ್ರಶಾಂತವಾಗಿರುತ್ತೆ. ಎಲ್ಲೋ ದೇವ್ರ ಹತ್ರ ಹೋದಾಗ ಒಂಥರ ಮನಸ್ಸಿಗೇನೋ ಸಮಾಧಾನ ಅಲ್ವಾ, ತುಂಬ ಖುಷಿ ಅನಿಸುತ್ತೆ. ಹಾಗೆ ನಿಮಗೂ ಕೂಡ ದೇವರ ದರ್ಶನ ಮಾಡಿಸೋಣ, ಇವತ್ತು ಶನಿವಾರ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಸೋಣ ಅಂತೇಳಿ ವಿಡಿಯೋ ಮಾಡ್ಕೊಂಡು ಬಂದೆ. ಹಾಗೆ ಪ್ರಸಾದ ಕೂಡ ತಗೊಂಡ್ವಿ. ಪ್ರದಕ್ಷಿಣೆ ಎಲ್ಲ ಮಾಡಿ ಎಲ್ಲ ಓಡಾಡಿಕೊಂಡು ಈಗ ನಾವು ಹೊರಡೋದಕ್ಕೆ ರೆಡಿ ಆದ್ವಿ. ಅಲ್ಲಿಂದ
ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಬಂದ್ವಿ. ಇವಾಗ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಬಂದ್ವಿ.
ಮನೆಗೆ ಬೇಕಾದಂಥ ಕೆಲವೊಂದಿಷ್ಟು ಸಾಮಾನುಗಳನ್ನು ತಗೊಳ್ಳೋದಿತ್ತು, ಅದಕ್ಕಾಗಿ ಸ್ಮಾರ್ಟ್ ಬಜಾರಿಗೆ ಬಂದ್ವಿ.
ಇವಾಗ
ಬ್ಯಾಗ್ಗಳು, ಬ್ಯಾಗ್ ಯಾಕೆ ಬ್ಯಾಗ್?
ಅಕ್ಕ ತಂಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಏನೇನು ಸಿಗತ್ತೆ ನೋಡೋಣ ಅವ್ರಿಗೆ ಬೇಕಾಗಿದ್ದು ಅಂತ.
ಬರ್ಬೇಕು.
ಈ ಥರ ಸ್ಮಾರ್ಟ್ ಬಜಾರ್ ಅಥವಾ ಡಿ ಮಾರ್ಟ್ ಹೀಗೆಲ್ಲ ಬಂದುಬಿಟ್ವಿ ಅಂದರೆ ನಮ್ಮ ಕಣ್ಣಿಗೆ ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತೇಳಿ ಏನು ಬೇಕು ಅಂತ ಹೋಗಿದ್ವೋ ಅದಕ್ಕೂ ಜಾಸ್ತಿನೇ ತೊಗೊಂಡು ಬಂದುಬಿಟ್ಟಿರ್ತೀವಿ.
ನಂಗೆ ಕವರಲ್ಲಿ ತಂದ್ಕೊಂಡ್ರೆ ಇದ್ರಲ್ಲಿ ಹಾಕಿಟ್ರೆ ಸ್ವಲ್ಪ ಹ್ಯಾಂಡ್ ವಾಶ್ ಆಗ್ತದೆ.
ಎಲ್ಲನೂ ಒಬ್ಬೊಬ್ರಿಗೆ ಒಂದೊಂದು ಥರ ಚೆನ್ನಾಗಿ ಕಾಣಿಸ್ತಿರುತ್ತೆ. ಇದು ಬೇಕು, ಇದು ಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ಬೇಕಾಗಿದ್ದು ಬೇಡದಿರೋದು ಎಲ್ಲನೂ ತೊಗೊಂಡು ಬಂದುಬಿಟ್ಟಿರ್ತೀವಿ ಆವಾಗ. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಮತ್ತು ಲಂಚ್ ಬ್ಯಾಗ್ ಎಲ್ಲ ತೊಗೋಬೇಕಾಗಿತ್ತು, ಅದು ಕೂಡ ತಗೋಣ ಅಂತೇಳಿ ನೋಡ್ತಾ ಇದ್ದೀವಿ ಯಾವ್ದು ಚೆನ್ನಾಗಿದೆ ಅಂತೇಳಿ. ಮನೆಯಲ್ಲಿದೆ, ಆದ್ರೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ತಗೋಣ ಅಂತೇಳಿ ನೋಡ್ತಾ ಇದ್ವಿ. ಈ ಥರ ಗ್ಲಾಸ್ ಐಟಮ್ ಎಲ್ಲ ಇರೋಲ್ಲಿ ಹೋಗ್ಬಿಟ್ರಂತೂ ನಾನಂತೂ ಬೇಗ ಮಳ್ಳಾಗ್ಬಿಡ್ತೀನಿ. ಎಲ್ಲನೂ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ಬಿಡುತ್ತೆ ನನಗೆ. ಅದು ತೊಗೊಳ್ಳುವ, ಇದು ತೊಗೊಳ್ಳುವ, ಆ ಗ್ಲಾಸ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ನೋಡ್ತಾನೆ ಇರ್ತೀನಿ. ಇವಾಗ ಮಕ್ಕಳು ಲಂಚ್ ಬಾಕ್ಸ್ ಸೆಟ್ ತೊಗೊಂಡ್ರು.
ನೋಡಿ, ಎರಡೇ ಟ್ರಾಲಿ ಐಟಮ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾಯ್ತು ಇವಾಗ.
ಈಗ ಇಲ್ಲಿಂದ ಹೊರಟ್ವಿ. ಹಾಗೆ ನಾವು ಅಲ್ಲಿಂದ ಊಟಕ್ಕೆ ಅಂತ ಬಂದ್ವಿ. ಪ್ರಿಯದರ್ಶಿನಿ ಗ್ರ್ಯಾಂಡಿಗೆ ಬಂದ್ವಿ. ಇಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೆ ನಮಗೆ ಸ್ವಲ್ಪ ಇಷ್ಟ. ಕೆಲವೊಮ್ಮೆ ಇಲ್ಲಿ ಬರ್ತಾ ಇರ್ತೀವಿ. ಹಾಗೆ ಆರ್ಡ್ರ್ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ. ಇವಾಗ ಟೊಮೆಟೊ ಸೂಪ್ ತೊಗೊಂಡಿದ್ವಿ, ಹಾಗೆಯೇ ಮಸಾಲ ಪಾಪಡ್ ತೊಗೊಂಡಿದ್ವಿ, ನಂತರ ಬೇಬಿ ಕಾರ್ನ್ ಮಂಚೂರಿಯನ್ ತೊಗೊಂಡಿದ್ವಿ. ಹಸ್ಬೆಂಡ್ ಇಲ್ಲಿ ರವಾ ಮಸಾಲ ದೋಸೆ ತೊಗೊಂಡಿದ್ರು. ತುಂಬ ದೊಡ್ಡ ಸೈಜಿದ್ದು ಕೊಡ್ತಾರೆ ಅದು. ಅವ್ರು ಪೂರ್ಣ ತಿಂದೇ ಇಲ್ಲ, ಹೊಟ್ಟೆ ತುಂಬೋಯ್ತು ಅಂತ ಬಿಟ್ಟರು. ಆರುಷಿ ಅನ್ನ ರಸಮ್ ತೊಗೊಂಡ್ಲು, ನಾನು ಪಲಾವ್ ತೊಗೊಂಡೆ, ಖುಷಿ ವೆಜ್ ಬಿರಿಯಾನಿ ತೊಗೊಂಡ್ಲು. ನನಗೂ ಕೂಡ, ನಾವು ಕೂಡ ಹಾಗೆ ಪಾರ್ಸಲ್ ತೊಗೊಂಡು ಬಂದ್ವಿ. ಕೊನೆಯಲ್ಲಿ ನಾನು ಹಾಟ್ ವಾಟರ್ ತೊಗೊಂಬಿಟ್ಟು ಲೆಮನ್ ಕೊಟ್ಟಿದ್ರಲ್ಲ, ಲಿಂಬು ಕೊಟ್ಟಿದ್ನ ರಸ ಅದಕ್ಕೆ ಹಿಂಡ್ಕೊಂಬಿಟ್ಟು ಅದನ್ನ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಉಪ್ಪೆಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಕುಡ್ಕೊಂಡು ಬಂದೆ.
ಹಾಕೊಂಡು ಗಾಡಿ ಮಾಡೋದು. ನಂಗೊಂದು ಹಿಡ್ಕೊಟ್ಟಿತ್ತು ಇದು ವಿಶ್ವ ಯಾರು ಮಕ್ಕಳು.
ಒಂಥರ ಅದೆಲ್ಲ ತಿಂದಾಗ ಅದನ್ನ ಕುಡಿದ್ರೆ ಒಂಥರ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ ಅಂತೇಳಿ. ಹಾಗೆ ನೋಡಿ ಇಲ್ಲೆಲ್ಲ ಹಣ್ಣುಗಳೆಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಇವಾಗಷ್ಟೇ ನೋಡಿದ್ರಲ್ಲ, ಆ ಥರ ಬ್ಯಾಗ್ಗಳೆಲ್ಲ ಮುಂಚೆ ಅಮ್ಮ ಎಲ್ಲ ಮಾಡ್ತಾಯಿದ್ರು.
ಇವತ್ತು ನಾವು ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಏನೆಲ್ಲ ತಗೊಂಡ್ ಬಂದ್ವಿ ಅಂತೇಳಿ ಮಕ್ಕಳು ತೋರಿಸ್ತಾರೆ ಇವಾಗ. ಮೊದಲು ಅವ್ರಿಗೆ ಬೇಕಾಗಿ ತಗೊಂಡಿದ್ನ ಮೊದಲು ತೋರಿಸ್ತಾರೆ.
ಇದು ಸೆಲೋ ಅವ್ರದ್ದು ನಾವು ಒಂದು ಲಂಚ್ ಬಾಕ್ಸ್ ತಗೊಂಡಿದ್ವಿ.
ಕಿಟ್ಟು.
ಕಿಟ್ಟ
ಅದರೊಳಗೆ ಬಾಟ್ಲು ಮತ್ತೆ ಬಾಕ್ಸ್, ಬ್ಯಾಗು ಎಲ್ಲದೂ ಇದೆ.
ಎಲ್ಲ ಇರುವಂಥದ್ದು. It's like ಏನು ಆ್ಯಕ್ಚುಲಿ ಇದು ಬರ್ಡೇ ಗಿಫ್ಟ್ ಆಗಿ ಕೊಡ್ಬೋದು ನಾವು ತಗೊಂಡು. ನೋ, ಇದಂತಲ್ಲ ಋಷಿ.
ನೀನೇ ತಗೊಂಡದ್ದು, ಇದೇ ಅರ್ಷಿ ತಗೊಂಡದ್ದು.
ಇದು ನಂದು, ಅದು ನಂದು, ನಿಂದು ಬ್ರೌನ್ ಅಂತ ತಗೊಳದ್ದು.
ಇಲ್ವೇ?
ನಾ ಬ್ರೌನ್ ಇಷ್ಟ ಅಲ್ಲ ಅಂದಿದೆ.
ನಾನ್ ನೋಡ್ಕೊಂಡ್ ತಗೊಂಡಿದ್ದೆ.
ಆತು ಯಾವುದು ಒಂದು.
You can't cheat on me.
ಇಲ್ಲ, ನಂಗೆ ಇಷ್ಟ ಅಲ್ಲ.
ಇದು ನಿನ್ನ ಡ್ರೆಸ್ಸಿಗೆ ಮ್ಯಾಚಿಂಗ್.
ನಂಗೆ ಇಷ್ಟ ಅಲ್ಲ.
ಇಲ್ಲ, ನಂಗೆ ಚೆನ್ನಾಗಿಲ್ಲ.
ನಂಗೆ ಇಷ್ಟ ಅಲ್ಲ.
ಅಕ್ಕ ಸಣ್ಣ ಪಾಪು ಇದ್ರಾಗ ಹಾಕ.
ಕಟ್ ಮಾಡು.
ಇಲ್ಲ.
ಮಾನಸಿಕ ಸಂತುಲನತೆಯನ್ನು ತೆಗೆದುಕೊಂಡು ನಂಗೆ ಆಗ್ತಿಲ್ಲ.
ಬ್ರೌನ್ ಚಲೋ ಇದ್ದು ಏನಾಗ್ತಿಲ್ಲ.
ಅರ್ಷ, ನಂಗೆ ಅದು
ಅದ್ರ ಒಳಗಡೆ ಬಾಕ್ಸ್ ಹೆಂಗಿದೆ ನೋಡುವ.
ನಂಗೆ ಬ್ರೌನ್ ಇಷ್ಟ ಅಲ್ಲ.
ನೀ ಹಂಗ ನೀನ್ ತಗೊಳಕ್ಕೆ ಪರವಾಗಿಲ್ಲ
ಓಪನ್ ಮಾಡಿ. ಓಪನ್ ಇಲ್ಲಿ ಮಾಡುದು ಅರ್ಷಿ.
ತಗೊಳಕ ನಾ ಓಪನ್ ಮಾಡ್ಕೊಂಡು ನೋಡಿ ಇದೆ ಅಮ್ಮ.
ಇಲ್ಲಿ ಓಪನ್ ಮಾಡ.
ಯಾರೇ ಇದು?
ಅದಕ್ಕೆ ನೀನೇ ಕಣ ಗೊತ್ತಿಲ್ಲ.
ನೋಡಿ, ಈ ತರ ತಂದ್ಕೊಂಡ್ಬಿಟ್ಟು ಗಲಾಟೆ ಮಾಡ್ಕೊಳ್ತಾರೆ.
ಕಳ್ಸಿ ಅಮ್ಮ, ಇದ್ರ ಅಕ್ಕನೂ ಅಳ್ತಾಳು ಇಲ್ಲವೋ ಗೊತ್ತಾಗ್ಲಿಲ್ಲ.
ಚಲೋ.
ಚೆನ್ನಾಗಿದ್ದು.
ಮತ್ ನನಗ್ ಚಲೋ ಇಲ್ದಿರೋದ್ ನಾ ತಗೊಂಡಿದ್ದು, ನೀನ್ ಫೋರ್ಸ್ ಮಾಡೋದು.
ಅದ್ ನೀನೇ ತಗೊಂಡದ್ದು.
ಆ ವಿಷಯ ಚೆನ್ನಾಗಿದೆ.
ಫೈನ್.
ಇಬ್ರು ಗಲಾಟೆ ಮಾಡ್ಕೊಳ್ಳಿ ಅಂತ ಎರಡು ಚಂದ ಇತ್ತು.
ಓಕೆ, ಚಂದ ಇದೆ.
ಒಳ್ಳೆ ಆಮೇಲೆ ವಿಡಿಯೋ
ಇವರು ಇನ್ನೊಂದು ವಿಷಯ ಹೇಳ್ತೀನಿ, ನಿಮ್ಮನೆ ಮಕ್ಕಳು ಅದೇ ತರನ ಅಂತೇಳಿ ಲಂಚ್ ಬಾಕ್ಸ್ನ ತೆಗಿಯೋದೇ ಇಲ್ಲ. ಲಂಚ್ ಬಾಕ್ಸಿಂದ ಬಾಕ್ಸ್ನ ತೆಗೆದು ತಂದು ತೊಳೆಯಕ್ಕೆ ಹಾಕಲ್ಲ. ಅದೇನಾದ್ರೂ ರಜೆ ಇದೆ ಅಂತಂದ್ರೆ 2 ದಿವಸ ಅದು ಬಾಕ್ಸ್ ಅಲ್ಲಿ ಹಾಗೇನೆ ಸ್ಮೆಲ್ ಆಗಿ ನಾವು ಒಂದ್ 100 ಸರಿ ಹೇಳ್ತಾನೆ ಇರ್ತೀವಿ,
ರಾಶಿ ಸಣ್ಣ.
ಅಕ್ಕ.
ಬಾಕ್ಸ್ ತೊಳೆಯಕ್ ಹಾಕಿದ್ರ, ಬಾಕ್ಸ್ ತೊಳೆಯಕ್ ಹಾಕಿ, ತೊಳೆಯಕ್ ಹಾಕಿ ಹೇಳಿ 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 ನಮ್ಗೆ ತಲೆನೋವು ಬರ್ಬೇಕು. ಇಬ್ರು ಅಷ್ಟೇ, ಖುಷಿನೂ ಅಷ್ಟೇ, ಆರುಷಿನೂ ಅಷ್ಟೇ. ನಿಮ್ಮನೆ ಮಕ್ಕಳು ಹಾಗೆ ಮಾಡ್ತಾರ ಅಥವಾ ನೀಟಾಗಿ ತಗೊಂಡೋಗಿ ಅದನ್ನ ಬಾಕ್ಸ್ನ ಸಿಂಕಿಗೆ ಹಾಕ್ತಾರ ಅಂತೇಳಿ ನಂಗೆ ಕಮೆಂಟಲ್ಲಿ ತಿಳಿಸಿ, ಆಯ್ತಾ?
ಕಟ್ ಮಾಡಿ, ಇದೆಲ್ಲ ಹೇಳಿದ್ರೆ ನಾ ಮಾಡ್ತೀನಿ.
ಪಟ ಪಟ ಮಾಡು.
ಇದಷ್ಟು ಕಟ್ ಆಗ ಇಲ್ಲ ನಾ ಮಾಡ್ತೀನಿ.
ಅಡ್ಡಿಲ್ಲ, ಮಾಡು ಬೇಗ.
ಕಟ್ ಆದ್ರಷ್ಟು.
ಆತು, ಮಾಡೆ.
ಮಾಡ್ತೀರ ಕಟ್?
ಮಾಡು.
ಪ್ರಾಮಿಸ್ ಕೊಡು.
ಮಾಡ್ರೆ 3 ತಾಸು ಕಳಿ.
ಪ್ರಾಮಿಸ್
ಮಾಡು ಅಂದೆ, ಪಟ ಪಟ.
ಸೊ ಈ ಥರ ಒಂದು ಬಾಕ್ಸ್ ಇದೆ. ಅಷ್ಟು ಸ್ಪೇಸ್ ಇಲ್ಲ ಇದು, ಅಂದರೆ ಲೆಂತ್ ಉದ್ದ ಇದೆ, ಬಟ್ ವಿಡ್ತ್ ಅಷ್ಟಿಲ್ಲ.
ತಗೊಳಕ್ಕಾರೆ ಹೇಳುವೆ ನಾನು, ನೋಡ್ಕೊಂಡು. ಮತ್ತೊಂದು ಬಾಕ್ಸ್ ಚೆನ್ನಾಗಿತ್ತು.
ಸಾಕು.
ಮತ್ತೊಂದು ಬಾಕ್ಸ್ ಚಲೋ ಇತ್ತು.
ಸಾಕು, ಇಷ್ಟೇ ಸಾಕು. ಅಮ್ಮ ತೀರಾ ತುಂಬಿಸ್ ಕಳ್ಸ್ಬಿಡ್ತಾರೆ.
ಇನ್ನೂ ಎರಡು ಬಾಕ್ಸ್ ಇದೆ.
ಆಮೇಲೆ ನಂಗಲ್ಲಿ ಊಟ.
ಅದು ಚಪಾತಿ, ದೋಸೆ.
ಆಮೇಲೆ ಅಮ್ಮ ಒಂದ್ ರೈಸ್ ಬಾತ್ ಮಾಡ್ರೆ ಮೂರ್ ಬಾಕ್ಸ್ ತುಂಬಿಸ್ಕೊಂಡು.
ಇದೊಂದು.
ಅದೆಲ್ಲ ತುಂಬಿಸ್ ಕಳಿಸ್ತೀನಿ.
ನಂಗೆ ಗೊತ್ತಿತ್ತು.
ಇಷ್ಟು. ಇದಕ್ಕೊಂದು ಲಂಚ್ ಬ್ಯಾಗ್.
ಮೊದಲು ಒಂದ್ಸರಿ ಸೆಲ್ಲೋದೇ ಇತ್ತು ಒಂದ್ ಸ್ವಲ್ಪ. ಅದು ಸ್ಟೀಲು, ಹೊರಗಡೆ ಪ್ಲಾಸ್ಟಿಕ್ ತರ, ಒಳಗಡೆ ಸ್ಟೀಲು.
ಇದು ಹೆಂಗೆ ಹಾಕೋದು?
ಅದು ಕೆಳಗಡೆ ಅದನ್ನ ಇಟ್ಟಿದ್ದು.
ಅಂದರೆ ಲಂಚ್ ಬ್ಯಾಗ್ ಇಟ್ಕೊಂಡು ಹೋಗೋದೇ ಕಷ್ಟ ಒಂದ್ಸಲ. ಬ್ಯಾಗೆಲ್ಲ ಲಂಚ್ ಬ್ಯಾಗು ಹಾಕೊಂಡಿಟ್ಟಿದೆ, ಆಮೇಲೆ ಬಸ್ಸಲ್ಲಿ ಅದೊಂದು ಹಿಡ್ಕೊಂಡು ಹೋಗೋದು. ನೆಕ್ಸ್ಟ್ ಐಟಮ್ ತೋರಿಸು.
ಆರ್ಷಿ ತೋರಿಸ್ತೀನಿ.
ಸೋಪ್, ಕಲರ್.
ಅಷ್ಟು ನಿಂದೆ ಹೆಂಗಿದೆ ತೋರಿಸು.
Colour colour soap box.
ಅಷ್ಟೇ, ಸೇಮ್ ಮತ್ತೆ.
ಸೋಪ್.
ಆರುಷಿಗೇನೋ ಕಲರ್ ಕಲರ್ ಸೋಪ್ ಬೇಕಂತ ತಕೊಂಡಿದ್ದಾಳೆ. ಒಂಥರ ಚೆನ್ನಾಗಿದೆ, ನೋಡ್ಬೇಕು.
ಸ್ಮೆಲ್ ಚಲೋ ಐತಿ. ನೀ ಇಲ್ಲಿ ಹೆಂಗ್ ಗೊತ್ತು?
ಲಂಡನ್. ಲಂಡನ್ ಇದು, ಹೊರಗಡೆ ಸ್ಮೆಲ್ ಇತ್ತು.
Yardley London Floral Spa Collection Pure Glycerin Clear Gel Bar.
Correction tape.
Next next.
Correction ಇದು ಇಲ್ಲದ್ರಲ್ಲಿ.
ಓಕೆ, ಮ್ಯಾಟ್ಸ್ ತೋರಿಸು.
ನನಗೆ ಕೊಡೆ.
ಅಲ್ಲ, ಆ ಕಡೆ ಮತ್ತೆ ಇತ್ತಂದಿಲ್ಲ ಬ್ಯಾಗ್.
ಎರಡು ಪಿಲ್ಲೋನ ತೊಗೊಂಡಿದ್ದಾರೆ. ಇದು ದೊಡ್ಡ ಸೈಜ್ ಪಿಲ್ಲೋ.
ನಾವಿಬ್ರು ಪಿಲ್ಲೋ ಹಾಕೊಳ್ಳಲ್ಲ, ಮನೆಗೆ ಯಾರಾದರೂ ಬಂದಾಗ ಇದೆ. ಆದರೂ ಒಂದು ಎರಡು ಹೊಸದು ತಗೋಣ ಅಂತೇಳಿ ತಕೊಂಡ್ವಿ. ನಾವು ಪಿಲ್ಲೋ ಎಲ್ಲ ಹಾಕೊಂಡ್ಬಿಟ್ರೆ ಕತ್ ನೋವೆಲ್ಲ ಬರುತ್ತೆ ಅಂತ ಹಾಕೊಳ್ಳೋ ರೂಢಿನೇ ಇಲ್ಲ ಮುಂಚೆಯಿಂದನೂ.
ಇದೊಂದು ಚಿಕ್ಕ ಪಿಲ್ಲೋ.
ಅದು ಖುಷಿ ತಗೊಳೋದು. ನಂಗೆ ಗೊತ್ತಾಗೋಯ್ತು ಆ ಕವರ್ ತಗೊಂಡದ್ ನೋಡಿ.
ಅದಕ್ಕೆ ನಾ ಕವರ್ ತಗೊಂಡಿದ್ದು.
ಇದು ಸ್ಯಾಟಿನ್ ಸಾಫ್ಟ್ ಇದು.
ಆಕನ್ ಕವರ್ ಮ್ಯಾಚ್.
ನಿಂಗಳದಿಬ್ಬರದು ಆ ಹಳೆ ಪಿಲ್ಲು ಎಸೆದು ಬಿಡು, ಅದ್ರ ಮೇಲೆ ಕವರೇ ಹಾಕಾಗಿದ್ದೆ. ಹಾಕೊಂಡು ಹಾಕೊಂಡು ನೀವು ಗಲೀಜು ಮಾಡಕ್ಕಿರಿ ಅದು.
ಹೆಂಗೆ ಗಲೀಜಾಗ?
ಅದು ತೊಳೆಯಲು ಆಗ್ತಿಲ್ಲ.
ಆಮೇಲೆ ನಾ ಎರಡು ಟವೆಲ್ ಆಯ್ತು ಅಷ್ಟೇ.
ಇದೆಲ್ಲಿ ಅಮ್ಮ ಮ್ಯಾಟು?
ಆ ಮ್ಯಾಟು ಡೋರ್ ಹತ್ರ. ಈ ಡೋರಲ್ಲ, ಮೇಲ್ಗಡೆ ಟೆರೆಸಿಗೆ ಹೋಗ್ಪಲ್ಲ.
ಇದು ನಮ್ಮ ರೂಮ್ಗೆ ಅಂತ ನಾನು ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಒಂಥರ ಕಾಲು ಥರ ಫನಿ ಡಿಸೈನ್ ಇಷ್ಟ ಆಯ್ತು.
ಅಲ್ಲಿ ತುಂಬ ಥರ ಮ್ಯಾಟ್ ಇತ್ತು ಮಾತ್ರ. ಆರ್ಶಿ ಬಾತ್ ಟವೆಲ್ಲು.
ಆ್ಯಂಡ್ ಇದು ಗ್ರೌಂಡ್ ಫ್ಲೋರ್ಗೆ.
ಧೂಳೆಲ್ಲ ಕೆಳಗಡೆ ಬೀಳ್ತೋಳಿ, ಎತ್ತು ಬಿಟ್ರೆ ಆತಷ್ಟೇ.
ಆ್ಯಂಡ್ ಇದೆ ಅಲ್ಲಿ.
ಅದೊಂದು ಎಕ್ಸ್ಟ್ರಾ ಇಟ್ಕೊಂಡು ಎಂತಕ್ಕಾರ ಹಾಕ್ತೋಳಿ. ಇದು ನಂಗಳ ಬೆಡ್ರೂಮಿಗೆಲ್ಲ ತಗೊಂಡದಾಗಿತ್ತು ಅದು.
ಆ್ಯಂಡ್ this ಇವಾಗ ಎಂತ ಅದು?
ಬೇರೆ ಒಂದು ತಗೊಂಡ ಅಪ್ಪ.
ಅದು ಇದೆ ಅಲ್ಲಿ.
ಅದು ನಾ ತಗೊಂಡ ಇದಾಗಿತ್ತು ಅದು ಬೆಡ್ರೂಮಿಗೆ ಕಾಲ ಹತ್ರನೇ.
ಹಂಗಾರೆ ಎರಡು.
ಇದು ಒಂದು ಅರೆ, ಇದ್ರಲ್ಲಿ ಫೋಟೋದಲ್ಲೇ ಬೇರೆ ಥರ ಕೊಟ್ಟಿದ್ದೆ, ಇಲ್ಲೇ ಬೇರೆ ಥರ ಇದೆ.
ಇದು ಈ ಡೋರ್ ಹತ್ರ.
ಅಂದರೆ ಈ ಥರ ಸ್ಟ್ರೈಪ್ಸ್ ಫುಲ್ ಇರೋಕ್ಕಾಗಿತ್ತು, ಬಟ್ ಇಲ್ಲೆಲ್ಲ ಒಂಥರ ಮಿಕ್ಸ್
ಡಿಫ್ರೆಂಟ್ ಆಗಿತ್ತು. ಇದು ಈ ಕಡೆ ಡೋರ್ ಹತ್ರ ಈ ಮ್ಯಾಟೆ ಇದಾಗೋದಕ್ಕೆ ಸೇಮ್ ಕಲರು ಚೇಂಜ್ ಈ ಥರ.
ಕಟ್ ಮಾಡುವ ಇದೀನ.
ಇದು ಹಾಲಲ್ಲೇ ಪಕ್ಕ ಡೋರಿಗೆ.
ಇದು ಕಲರ್ ಒಂಥರ ಯುನೀಕ್ ಇತ್ತು ಸ್ವಲ್ಪ. ನಾನು ನೇಲ್ ಪಾಲಿಶ್ ಥರ ಇದೆ ಕಲರ್.
ಮೊದಲಿದ್ದು ಡೋರ್ ಮ್ಯಾಟು ಅದೇ ಕಲರೇ.
ಎಲ್ಲ ರಫ್ ತಗೊಂಡಿದ್ರಾ?
ಅದು ಬಾತ್ರೂಮ್ ಹತ್ರ ತಗೊಂಡೆ.
ಎಲ್ಲಾನು ಆಣಿ ರಫ್ ತಗೊಂಡಿದ್ರು.
ಯಾಕಂದ್ರೆ ರಫ್ ಚಲೋ ಇತ್ತು, ಇದು ಸ್ಮೂತ್ ಎಲ್ಲ ಬೇಗ ಹಾಳಾಗೋತು, ಮತ್ತು ಧೂಳು ಇದು ಚಲೋ.
ಬೇಗ ಹಾಳ ಹೋಗ್ತು ರೊಪ್ಪೆ. ನಂಗಂತೂ ಅದ್ರ ರಾಶಿ ಇಷ್ಟ ಆಗ್ತು. ಈ ಡೋರ್ ಹತ್ರ ಎಲ್ಲ ಧೂಳೆಲ್ಲ ಕೆಳಗಡೆ ಹೋಗ್ತು, ಕಾಲು ಹೊರಗಡೆಯಿಂದ ಬಂದರಿದು.
ರಫ್ ಇದ್ರ ಮೇಲೆ ಕಾಲು ತಿಕ್ಕನ್ವಲ್ಲ. ಇದು ನೂಡಲ್ ಮ್ಯಾಟ್.
ಬೇಕಾದ್ರೆ ಅದ್ರ
ಇದು noodle in out mat, in and out mat, in and out ಹೇಳಾಕಿದ್ದಾರೆ.
ಇದೆಯಲ್ಲಿ
ಅದೊಂದು ಕಾಸ್ಕೋಲ್ ಇದ್ದದ್ದು.
ಅದು ಮೇಲ್ಗಡೆ ಅಲ್ಲ, ಅದು ಪಾತ್ರೆ ತೊಳೆಯಲು ಒಪ್ಪಲ್ಲ ಆ ಕಡೆ ಡೋರಿಗೆ, ಅಡುಗೆ ಮನೆಯಲ್ಲಿ
ಇಷ್ಟು ಇನ್ನು ಎರಡು ಮ್ಯಾಟ್.
ಸಿಟೌಟ್ ಕಡೆ.
ಎಲ್ಲಿ?
ಇದು ಇನ್ನೊಂದು ಮ್ಯಾಟ್. ಇದು ನನಗೆ ತುಂಬ ಇಷ್ಟ ಆಯ್ತು, ಕಲರ್ ಅಷ್ಟು ಇಷ್ಟ ಆಯ್ತು.
ನನಗೆ ಇದಿಷ್ಟ ಆತು.
ಅದು ಫಸ್ಟ್ ಫ್ಲೋರ್ ಬಾಲ್ಕನಿ ಹತ್ರ ಅಲ್ಲಿ ಬಟ್ಟೆ ಒಣಗಿಸಲು ಒಪ್ಪಲ್ಲಿ.
ಅದು ಚಲೋ ಇತ್ತು, ಚಂದ.
ಇದು ಚಂದಾಗಿತ್ತು ಮಜಾ.
ಆ ಥರದ ಡೋರಿಗೆ ಅದೆಲ್ಲ ಕರೆಕ್ಟಾಗಿ ಸೈಜ್ ಒಂಥರ ಚೆಂದ ಕಾಣಿಸ್ತೋಳಿ.
ಇದು ನೂಡಲ್ ಮ್ಯಾಟೇ ಇದು.
ನೂಡಲ್ಸ್.
ಇದು ನೂಡಲ್ ಮ್ಯಾಟ್.
ನೂಡಲ್ಸ್.
And this one.
ಇದು ಚಂದಕ್ಕಿತ್ತು ಇಲ್ಲ.
ಇದು ಎಷ್ಟು ದೊಡ್ಡಕ್ಕಿದೆ!
ಹಾಂ, ಅದು ನಂಗಳ ಬೆಡ್ರೂಮಿಗೆ.
ಇದು ಅಷ್ಟು ಇಷ್ಟ ಇದೆ.
ಅದು ಅಪ್ಪಂಗೆ ಇಷ್ಟ ಆಯ್ತು, ನಂಗೆ ಕೆಳಗಡೆದು ಇಷ್ಟ ಆಯ್ತು.
ಫಿಶ್.
ಸಿಕ್ಕಾಪಟ್ಟೆ ದೊಡ್ಡಕ್ಕಿತ್ತು ಅನ್ಸುತ್ತೆ.
ಅರೆ, ಸಾಫ್ಟ್ ಇತ್ತು.
ಅದು ಒಂದು ನಂಗಳ ಬಾತ್ರೂಮ್ ಹತ್ರ ಅಲ್ಲಿ ಡೋರಿಗೆ, ಒಂದು ಈ ಬಾತ್ರೂಮ್ ಹತ್ರ, ಒಂದು ಮೇಲ್ಗಡೆ ಬಟ್ಟೆ ಒಣಸಲಪ್ಪಲ್ಲಿ.
ಟಾಯ್ಲೆಟ್ ಬ್ರಷ್.
ಒಂದಿಷ್ಟು ಟವಲ್ಸ್ ಇದೆ.
ಸರಿ, ಫೋಲ್ಡ್ ಮಾಡು. ಇದು ಯಾರು?
ಅದೆಲ್ಲ ಒಂದ್ಸರಿ ವಾಶ್ ಮಾಡು ಅದರೆಲ್ಲ.
ಯಾರಿಗೆ? ಇದು?
ಇಲ್ಲ, ಅದು ನಂದಲ್ಲ. ಬ್ಲೂ ಕಲರ್ ನಾ
ಅಪ್ಪ ತಕಣದ ಎರಡು.
ಅಪ್ಪ ಬ್ಲೂ ಅಲ್ಲ, ನಂದು ಬ್ಲೂ ಕಲರು, ಗ್ರೀನ್ ಅಪ್ಪ, ಗ್ರೀನ್ ಅಂಡ್ ಎಲ್ಲೋ ಅಪ್ಪ.
ನೀ ಆರೆಂಜ್ ಇಂದ ಈ ಬರೀ ಒಂದು ತಗೊಂಡ್ಯಾ?
ಅದು ನಂದು ರೆಡ್ ಕಲರ್. ಇದು ಇದ್ರ ಮೇಲೆ ಇಡು.
ಹ್ಞೂ.
ನಂದು ಇದು ಮತ್ತೆ ಇದು.
ಎರಡು ಕಲರ್ ಇದು ನಂದು.
ಇದು ಇದು ನಂದು.
ಅದು ಕೊಡೋದು.
ಅದು ಇದಕ್ಕೆ TV ರೂಮಲ್ಲಿ ದಿವಾನಕ್ಕೆ ಕವರ್.
ಇದು ಒಂದು ಬೆಡ್ಶೀಟ್. ಇದು TV room ದಿವಾನಕ್ಕೆ ಅಂತ.
ಅದು ಸಿಂಗಲ್ ಇದು ದಿವಾನಕ್ಕೆ ಚೆನ್ನಾಗಿರ್ತದೆ.
ಸೊ ಬ್ಲ್ಯಾಕ್ ಚೆನ್ನಾಗಿದೆ. ಬ್ಲ್ಯಾಕ್ ಮತ್ತೆ ಒಂಥರ ಲೈಕ್ Colour ಇದೆ.
White.
ಸೊ ಚಲೋ ಇದೆ.
ಕ್ರೀಮ್ ಮಿಕ್ಸ್ ಇದು.
ಡಿಸೈನು ಚಲೋ ಇದೆ. ಇದು ಆರುಷಿ.
ಇದು ನಂದು. ಅದೇ.
ಅದು.
ಇನ್ನು ನೆಕ್ಸ್ಟ್ ಸೋಫಾನು ಚೇಂಜ್ ಮಾಡಬೇಕು ಇನ್ನೊಂದು ಸ್ವಲ್ಪ ಟೈಮ್ ಹೋದ್ಮೇಲೆ. ಹೆಗ್ಗಣ ಎಲ್ಲ ಆಲ್ಮೋಸ್ಟ್ ಇಲ್ಲೆಲ್ಲ ಹಾಳು ಮಾಡಿಬಿಟ್ಟಿದೆ. ಒಂದೇ ಸರಿ ಎಲ್ಲ ಬೇಡ, ನಿಧಾನಕ್ಕೆ ಒಂದೊಂದೇ ಮಾಡ್ತಾ ಹೋಗುವ ಅಂತೇಳಿ. ಹಾಗೆ ಕರ್ಟನ್ಗಳು ಕೂಡ ಚೇಂಜ್ ಆಗಬೇಕು.
ಇದು ಬೇಬಿ ಟವೆಲ್ ಇದು. ಅರೆ, ಚಲೋ ಇದು. ಇಷ್ಟ ಬೇಬಿ ಟವೆಲ್. ಬೇಬಿ ಟವೆಲ್ ಇನ್ನೂ ಚಲೋ.
ಅದೇ ಯಾರಿದು?
ಅದು ಅಪ್ಪನೇ ತಗೊಂಡ.
ಹಂಗಾರೆ ನನಗೆ ಅದು.
ಇದೆ ಅಂತ ಹೇಳಿದ.
ಲೂಫ.
ನಾವೊಂದು ತಗೊಂಡಿದ್ನಲ್ಲಿ ಅದೇ ಹೊತ್ತು.
ನೀ ತಗೊಂಡಿದ್ದಿಲ್ಲ ವಾಪಸ್.
ತಗೊಂಡಿದ್ದೆ, ಪಿಂಕ್ ಕಲರು.
ಅಲ್ಲ.
ನಿಳಕ್ಕೆ ತಗೊಬಂದು ಹೇಳಿದ್ದೆ.
ನಂಗೆ ಗೊತ್ತಿಲ್ಲ.
ನೀವು ವಾಶ್ರೂಮ್ಗೆ ಹೋದಾದ್ಮೇಲೆ ತಗೊಂಡಿದ್ದಿಲ್ಲ. ನಾನು ನಿನ್ನ ಆಮೇಲೆ ಬೇರೆ ಅಂತ ನೋಡಲು ಹೋದಾಗ ನಂಗೆ ನೆನಪಂತ ಅದಕ್ಕೆ ನಾನು.
ನಾ ಜಿರ್ಲೆ ಔಷಧಿ ಹುಡ್ಕೊಂಡು ಹೋದೆ.
ನಾನು ಜಿರ್ಲೆ ಔಷಧಿ ಫೈನಲಿ ಸಿಕ್ಕಿದ್ದಿಲ್ಲ. ಅಂಡ್ ಯಾಕೆ ಅಲ್ಲಿತ್ತು ಯಾವುದೋ ಒಂದು
ನಮಗೆ ಟೈಮ್ ಇರಲಿಲ್ಲ. ಅದು ತುಂಬ ದೊಡ್ಡ ಜಾಗ, ಓಡಾಡಿ ಓಡಾಡಿ ಸಾಕಾಗೋಯ್ತು.
ಅದಕ್ಕೆ ಆಮೇಲೆ ಅದನ್ನ ಬ್ಲಿಂಕಿಟ್ ಮಾಡೋಣ ಅಂತ ಸುಮ್ಮನೆ. ಇದು ನನ್ನ ಲೂಫ. ಇದೊಂಥರ ಗ್ರೀನ್ ಅಂಡ್ ಯೆಲ್ಲೋ ಮಿಕ್ಸ್.
ಇದು ಪಿಂಕ್ ಅಂಡ್ ಪರ್ಪಲ್ ಮಿಕ್ಸ್.
ಅಮ್ಮಂದು ಬ್ಲಿಂಕಿಟ್ ಮಾಡೋಣ.
ಎಲ್ಲ ಬ್ಲಿಂಕಿಟ್.
ಆಮೇಲೆ ಒಂದು ಕ್ರೀಮ್.
ಆ್ಯಂಡ್ ಇದೊಂದು ಕಾರಲ್ಲಿ ಇಡಕ್ಕೆ ಅಂತ ತೊಗೊಂಡಿದ್ದೀವಿ.
ಟಿಶ್ಯೂ.
ಟಿಶ್ಯೂಸ್ ಇದು.
ಕಾರಲ್ಲಿ ಏನಾದರೂ ಮುಟ್ತಾ ಇರ್ತೀವಲ್ಲ, ಅಥವಾ ಏನಾದ್ರು ತಿಂದಾಗ ಬೇಕಾಗತ್ತೆ ಅಂತೇಳಿ.
ಆ್ಯಂಡ್ ಇದೊಂದು ಸ್ಟವ್ ಕ್ಲೀನ್ ಮಾಡ್ಬೋದಂತೆ, ಆ್ಯಂಡ್ ಮೆಟಲ್ ಸರ್ಫೇಸಸ್ನ, ಡೋರ್ ಲೈಕ್ ಹ್ಯಾಂಡಲ್ಸ್ ಇದೆಲ್ಲ ಕ್ಲೀನ್ ಮಾಡ್ಬೋದು. ಸೊ ಇದನ್ನು ತೊಗೊಂಡಿದ್ದೀವಿ, ನೋಡ್ಬೇಕು ಯಾವ ಥರ ಆಗುತ್ತೆ ಅಂತ. ಫಸ್ಟ್ ಟೈಮ್ ಯೂಸ್ ಮಾಡ್ತೀವಿ.
ಇಲ್ಲ, ಮೊದಲು ತಗೊಂಡಿದ್ದ ಚಲೋ.
ನಾ ಫಸ್ಟ್ ಟೈಮ್.
ಇಲ್ಲ, ಸೂಟ್ಕೇಸ್ ಸಣ್ಣದಾದ್ರೆ ಅದರಿಂದನೇ ಅಮ್ಮ ವಾಶ್ ಮಾಡಿ ಸ್ಪ್ರೇ ಮಾಡಿ. ಇದು ಹೆಲೆನಾನಿಕ್.
ಇದು ಪರ್ಸಲ್.
ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಲ್ಲ.
ಸ್ಪಾಂಜ್ ವೈಪ್. ಆ್ಯಂಡ್ ಇನ್ನೊಂದು ಇನ್ನು ಇದು ಮನೆ.
ಮನೆಗೆ ಅದು.
ಇದರಲ್ಲಿ ಕಿಚನ್ ಟಾಪ್ ಎಲ್ಲ ಕ್ಲೀನ್ ಮಾಡಿ.
ಅದು ಕಿಚನಲ್ಲಿ ಇಟ್ಕೊಂಬ.
ಎರಡು.
ಒಂದು ನಗಳ ರೂಮಿಗೆ ಬ್ಲ್ಯಾಕ್ ಇದ್ದದ್ದು ನಗಳ ರೂಮಿಗೆ, ಇನ್ನೊಂದು ನಿಗಳ ರೂಮಿಗೆ, ಮತ್ತು ಇದ್ದು ಮತ್ತೊಂದೆರಡು. ಆದರೆ ಇದೊಂದು ಹೊಸದಿರಲಿ.
ಇದು ನಮ್ಮ ರೂಮಿಗೆ ಅಂತ, ಇದು ಅವ್ರಿಗೆ.
ಲಾಸ್ಟ್ ಟೈಮ್ ತಗೊಂಡದ್ದು ಆಲ್ಮೋಸ್ಟ್ ಅದೇ ಕಲರೇ ಹತ್ತು ಅನಿಸ್ತು ನನಗೆ. ಮೊನ್ನೆ ಅಷ್ಟೇ ವಾಶ್ ಮಾಡಿಟ್ಟಿದ್ದೆ, ಜಯನಗರದಲ್ಲಿ ತಗೊಂಡದ್ದು. 4 ಪೊರ್ಕೆ ತಗೊಂಡಿದ್ದೀನಿ. ಇನ್ನು ಚಳಿಗಾಲ ಬಂತಲ್ಲ, ಇನ್ನು ಕ್ಲೀನಿಂಗ್ ಸ್ವಲ್ಪ ಜಾಸ್ತಿ ಮಾಡಬೇಕು ಮಳೆಗಾಲದಕ್ಕಿಂತ. ಎಲ್ಲ ಕಡೆ ಧೂಳು ಬರುತ್ತೆ. ಅದು ಅಡುಗೆ ಮನೆಯೆಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಲು.
ಪೇಂಟ್. ಆಮೇಲೆ ಇದು
ಮೊದಲೊಂದಿತ್ತು ಸ್ವಲ್ಪ ಹಾಳಪ್ಪಲತ್ತ.
ಆಮೇಲೆ ಆಶಿದೊಂದು ಬ್ಯಾಗ್ ಕಾಣ್ತು.
ಅದು ಒಂದು ಬ್ಯಾಗ್ ಒಳ ತಗೊಂಡು 3 ಬ್ಯಾಗ್ ಇದ್ದಕ್ಕೂ.
ಅಲ್ಲ, ನಂಗೆ ಗೊತ್ತಿತ್ತು.
ಒಂದ್ ಬ್ಯಾಗ್ ಒಳಗೆ ಇನ್ನೊಂದು ಬ್ಯಾಗ್ ಇತ್ತು ಅಂತ ಗೊತ್ತಿತ್ತು.
ಅರೆ, ಅದ್ರೊಳಗಡೆ ಇನ್ನೊಂದು ಬ್ಯಾಗ್
ಅದ್ರೊಳಗೆ ಇನ್ನೊಂದು ಬ್ಯಾಗ್ ಇತ್ತು.
ನಂಗೆ ಇದ್ರ ಒಳಗಡೆ ಇದಿತ್ತೊಳಗೆ ಗೊತ್ತಿತ್ತು, ಇದ್ರೊಳಗಡೆ ಇನ್ನೊಂದು ಇತ್ತೊಳಗೆ ಗೊತ್ತಿತ್ತು.
ಅದು ಸರಿ ನೋಡಿದ್ದಿಲ್ಲ.
ಆರುಷಿನ್ ಎಲ್ಲೂ ನಿನ್ನ ಬಳೆ, ಸರ, ಕ್ಲಿಪ್ಪು ಯಾವುದೂ ಓಡಾಡಲಾಗ, ಇಯರಿಂಗ್ಸು.
ಇಲ್ಲ, ಈ ಚಿಕ್ಕದು, ಈ ಮೀಡಿಯಂ ಸೈಜ್ ಒಳಗಡೆ, ಆಮೇಲೆ ಈ ಮೀಡಿಯಂ ಸೈಜ್ ದೊಡ್ಡದು. ಆಮೇಲೆ ಒಂದೊಂದು ಯಾವುದೋ ಒಂದು
ಇವತ್ತು
ಬ್ಯಾಂಕಿಗೆ ಶೆಲ್ ತಗೊಂಡಿದ್ದೆ.
ಇವತ್ತು ಹೋಗಿದ್ದೆ ಒಂದು ಕೆಲಸಕ್ಕೆ, ಮಾಡಿಕೊಂಡು ಬಂದಿದ್ದೆ ಒಂದು ಕೆಲಸ.
ನಂದು ಆರುಷಿದು ಇಂಜೆಕ್ಷನ್ ಪೆಂಡಿಂಗ್ ಇತ್ತು, ಸೊ ಅದಕ್ಕಾಗಿ ಅಂತ ವ್ಯಾಕ್ಸಿನೇಷನ್ ಪೆಂಡಿಂಗ್ ಇತ್ತು, ಸೊ ಅದಕ್ಕಾಗಿ ಅಂತ ಹೋಗಿದ್ದಾಗಿತ್ತು. ಆ್ಯಕ್ಚುಲಿ ಆರುಷಿಗೆ ಹೇಳಿರಲಿಲ್ಲ ಅವಳದಿದೆ ಅಂತ, ನಂದೊಂದೇ ಅಂತ ಅಂದ್ಕೊಂಡು ಅದ್ರ ಜೊತೆ ಈ ಥರ ಮ್ಯಾಟ್ ಎಲ್ಲ ತರೋದಿತ್ತು, ಅದಕ್ಕೂ ಹೋಗೋಣ ಅಂತ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಇದು ಮಾಡಿದೆ.